ಮಣ್ಣು ಕೊಡಾಕ ಬರಾಕ ನಿಮಗ.
ಮಣ್ಣು ಕೊಡಾಕ ಬರಕ್ ಕಬಲಿಲ್ಲ ಬಾಯಿ, ಯಾರ ಶಾಪ ಆಗೈತಿ, ಯಾರ್ದ ಏನಾಗೈತಿ ಅಂತ ಕೇಳ್ತಾನ.
ಹೌದ್ರಲ್ಲ? ಹೌದ್ ಹೌದ್ರಲ್ಲ ಮಾಸ್ತರ?
ಏ ತಮ್ಮ, ಯಾವ ನನ್ನ ತಾಯಿ ತನುಜಾ ಬೇಗಮ್ಮ, ತಂದೆ ಅಬುಸಲಿ, ಮಗ ಮೈಬೂ ಸುಬಾನಿ.
ಹಾ, ಬರ್ಲಿ ಗಾಡಿ. ಹಾ, ಹೌದ್ ಹೌದ್ರಲ್ಲ ಮಾಸ್ತರ?
ದಿನನಿತ್ಯ ಮಗ ಹುಟ್ಟಿದ ಐದು ಐದು ವರ್ಷ ಬೆಳೆದ ನಿತ್ತ.
ಸಾವಕಾಸ ಬರ್ಲಿ ಗಾಡಿ.
ತಾಯಿ ಹೇಳ್ತಾಳ,
ತಾಯಿ ಮಗನಿಗೆ ಹೇಳ್ತಾಳ,
ತಂದಿಗೆ ಹೇಳ್ತಾನ, ಏ ಮಾರಾಯ, ಅದಕ್ಕೆ ನೋಡು ಮಗಾರ ದಿನ ದಿನ ಬೆಳ್ಯಾಕತ್ತ, ದಿನ ದಿನ ಬೆಳ್ಯಾಕತ್ತ, ಅವಾಗ ಏನಾರ ನೀತಿ ಪಾಠ ಕಲಸತ್ತ ತಂದಿಗೆ ಹೇಳ್ತಾಳ.
ಗಂಡ ಹೇಳ್ತಾಳನ್ರಿ ಮಾಸ್ತರ?
ಹ್ಞೂನ್ರಿ, ಗಂಡ ಹೇಳ್ತಾಳ ತಾಯಿ ತನುಜಾ ಬೇಗಮ್ಮ.
ಹಾ,
ಆಗ ಏನ್ ಮಾಡ್ತಾ ದಿನನಿತ್ಯ ಇವ್ರು ಏನ್ ಮಾಡ್ತಿದ್ದಪ್ಪ ಅಂದ್ರೆ ಅಬುಸಲಿ ನಮಾಜ್ ಹೋಗ್ತಿದ್ದ ದರ್ಗಾಕ, ದರ್ಗಾಕ್ ನಮಾಜ್ ಹೋಗ್ತಿದ್ದ.
ಹೌದ್ರಲ್ಲ ಮಾಸ್ತರ? ದರ್ಗಾಕ ನಮೋಜಕ್ ಹೋಗಿದ್ದ
ಇವ್ ಕರ್ಕೊಂಡ ದಿವಸ ಹೋಗತ್ತಿದ್ರಿ,
ಹುಡುಗ ಹಿಂದಿಂದ ಹೋಗಿದ್ರಿ, ಅಪ್ಪ ಇದ್ದ ಮುಂದ್ ಹೋಗಿದ್ರಿ ಮಾಸ್ತರ.
ಅಪ್ಪ ಮುಂದೆ ಹೋಗ್ತಿದ್ದ. ಐದು ವರ್ಷ ಹುಡುಗ ಮೈಬೂ ಸುಬಾನಿ
ಐದು ವರ್ಷ ಹುಡುಗ ಮೈಬಿಸುವಾನಿ
ಅವರ ಅಬುಸಲಿ ಏನ್ ಮಾಡ್ತಿದ್ದ, ದರ್ಗಾದ ಒಳಗೆ ಹೋಗಿ ನಮಾಜ್ ಮಾಡ್ತಿದ್ದ.
ಅವು ಸಲ ಹೋಗಿ ದರ್ಗಾದೊಳಗ ನಮೋಜು ಮಾಡ್ತಿದ್ರಿ.
ಇವು ತಿರ್ಖಾಲಿದ್ಯಾನಿ ಇದ್ರಿ ಮೈಬೂ ಸುಬಾನಿ.
ಮೈಬೂ ಸುಬಾನಿ ಇದ್ದ, ತ್ರಿಕಾಲ್ ಜ್ಞಾನಿ ಇದ್ದ.
ಇವ್ ಆ ಕಡೆ ದರ್ಗಾಕ್ ಹೋದ್ ಕೂಡ ಇವ್ ಹಿಂದಿಂದ ಹೊಳ್ಳಿ ನೋಡ್ಲಿಕ್ಕಿದ್ರೆ ಸ್ಮಶಾನಕ್ಕೆ ಹೋಗ್
ಹೌದಿಲ್ಲ, ಇವು ಗೋರ್ಸಾಲಕ್ ಹೋಗಿದ್ದು ಮಾಸ್ತರ್.
ಹಾ ಸ್ಮಶಾನಕ್ಕೆ ಹೋಗಿದ್ದ.
ಹಾ ಹಾ,
ಸ್ಮಶಾನದೊಳಗೆ ನಮಾಜ್ ಚಾಲು ಮಾಡ್ತಿದ್ದ.
ಹೌದಲ್ಲ, ಹೋಗಿ ಇವ್ ಮೈಬೂ ಸುಬಾನಿ ಇದ್ದ ಮಸ್ಮಾನ್ ಒಳಗ.
ತಂದೆ ಅಲ್ಲಿ ದರ್ಗಾದಾಗ ಮಾಡ್ತಿದ್ದ, ಮಗ ಇಲ್ಲಿ ಸ್ಮಶಾನದೊಳಗೆ ಮಾಡ್ತಿದ್ದ.
ಹೌದ್ರಲ್ಲ? ಹೌದೌದ್ರಿ.
ಎಷ್ಟು ಆತ್ಮಗಳು ಇದ್ದುಲ್ಲ ಸ್ಮಶಾನದೊಳಗ, ಅವೆಲ್ಲ ಪತ್ತೆಯಾಗಿ ಎಲಿವಿನ ಹಂದರ ನಮೋದು ಮಾಡ್ತಿತ್ತು.
ಅವೆಲ್ಲ ಏನ್ ಮಾಡ್ತಿದ್? ಹೌದಲ್ಲ, ಅವೆಲ್ಲ ಸಮಕಾಸ ಅವೆಲ್ಲ ಏನ್ ಮಾಡ್ತಿದ್ರಿ?
ಆ ನಮ್ಮ ಮೈಬೂ ಸುಬಾನಿ ಕೂಡ ನಮೋದು ಮಾಡ್ತಿದ್ದು ಎಲ್ಲ.
ಹಾ, ಹೌದಲ್ಲ, ಮೇ ಮೇಲೆ ಒಂದು ಬಟ್ ಅರಿವಿಲ್ಲಾರ್ದ ನಮೋದು ಮಾಡಾಕತ್ತಿದ್ರು ಮಾಸ್ತರ.
ಆ ಟೈಮ್ದಾಗ ಏನ್ ಮಾಡ್ತಾರಪ್ಪ ಅಂದ್ರ,
ತಾಯಿ ಇದ್ದಕ್ಕೆ ಒಂದಿನ ತನ್ನ ಗಂಡನ ಕೇಳ್ತಾಳ್ರಿ.
ಒಂದ್ ದಿನ ಎರಡು ದಿನ ಹೋಗ್ತದ,
ತಾಯಿ ಇದ್ದಕ್ಕೆ ತನ್ನ ಗಂಡನ ಕೇಳ್ತಾಳು,
ನಮಾಜ್ ಮಾಡಿ ಬಂದ್ ಮನೆಗೆ ಬಂದ ತಕ್ಷಣ ಗಂಡನ ಕೇಳ್ತಾಳ, ಹಾ ಹಾ ಮಗನ ಕೆಪ್ಪ ಬರುವಂಗ ಬೆಳ್ಯಾಕತ್ತ.
ಏನ್ರಿ ನಮ್ಮ ಗಂಡ, ಮತ್ತ ನೀವು ಮುಂದ್ ಮುಂದ್ ಹೋಗಿರಿ, ಮಗ ನಿಮ್ ಹಿಂದಿಂದ ಬರ್ತಾನೋ, ಮತ್ತ ಮಗ್ಗ ಏನ್ರಿ ನಿಮ್ಮ ಸಂಸ್ಕಾರ ಕಲಿಸೇರಿ ಇಲ್ಲೋ?
ಏ ನಾನು ಕೂಡ ಬರ್ತಾನ, ಸಣ್ಣ ಹುಡುಗನ ಹೊಳ್ಳಿ ಮನೆಗೆ ಬಂದಾನ, ಮತ್ತೆ ನಂಗೆ ಗೊತ್ತಿಲ್ಲ, ಅವ ಮುಂದೆ ಹೋಗೋಣ ಹೊಳ್ಳಿ ಮನೆಗೆ ಬಂದಾನ ಅಂತ ಹಿಂಗ್ ತಿಳ್ಕೊತಿದ್ದ.
ಹೌದೌದ್ರಿ, ಹೌದ್ರಿ.
ಆ ನಂತರ ಆ ದಿವಸ ಏನ್ ಮಾಡ್ದ, ಮನಸ್ಸು ಪರೀಕ್ಷೆ ಮಾಡ್ಬೇಕಂತ ಹೇಳಿ
ಏನ್ ಮಾಡ್ತಾನ್ರಿ? ಮನಸ್ಸ ಪರೀಕ್ಷೆ ಮಾಡ್ಬೇಕಂತ ಹೇಳಿ ತಂದೆ ಮುಂದ್ ಮುಂದ, ಮಗ ಹಿಂದಿಂದ.
ತಂದೆ ಮುಂದ ಮುಂದ, ಮಗ ಹಿಂದಿಂದ, ಮಗನ ಹಿಂದಿಂದ, ತಾಯಿ ಹಿಂದಿಂದ.
ಹೌದೌದಿಲ್ಲ, ಮಗನ್ ಹಿಂದಿನ ತಾಯಿ ಹಿಂದಿಂದ.
ಆದ್ರ ಅವ ಅಪ್ಪ ಎಲ್ಲಿ ಹೋಗ್ತಾನೋ ದರ್ಗಾಕ್ ಹೋಗ್ತಾನ.
ಅಪ್ಪ ಇದ್ದವ ದರ್ಗಾಕ್ ಹೋಗಿದ್ದ.
ಆ ನಂತರ ಮಗ ಇದು ತನ್ನ ರೂಟ ಇತ್ತ ದಿವಸದ ರೂಟ, ಅವ ಅಲ್ಲೇ ಸ್ಮಶಾನಕ್ಕೆ ಹೊಳಿದ.
ಹೌದ್ರಲ್ಯ? ಹೌದ್ರಲ್ಯ?
ಅವು ನಿತ್ತ ನೋಡ ನೋಡ ದಂಡಿಗೆ ನಿತ್ತಳಕಪ್ಪ.
ತಾಯಿ ನೋಡಕೋತ ನಿಂದಿರ್ತಾಳ್ರಿ.
ಇವ್ರೇ ಆ ಕಡೆ ಹೋದ, ಇವ್ ನಮ್ಮ ಮೈಬೂ ಸುಬಾನಿ ಈ ಕಡೆ ಹೋದ.
ಹಾ ಹಾ,
ಇದ್ರ ಏನ್ ಕತ್ತಿ ಏತ್ ನಿಂತು ನೋಡ್ತಾಳ ನನ್ನವ್ವ.
ಹೌದ್ರಿ,
ಹೋಗ್ ಕುಡ್ದ ನಮದ್ ಚಲೋ ಮಾಡ್ತಾನ ಸ್ಮಶಾನದೊಳಗ.
ಮಾಡ್ತಾನ್ರಲ್ಯ.
ಅಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ಎಲ್ಲ ಆತ್ಮಗಳು ನಮೋದ್ ಬೀಳಾತಿತ್ತು.
ಹಾ ಹಾ,
ಯಾವ ನನ್ನ ತಾಯಿ ತನುಜಾ ಬೇಗಮ್ಮನ ತಮ್ಮ ಸತ್ ಆರ್ ತಿಂಗಳಾಗಿತ್ತು. ಆಕೆ ನೋಡ್ಬೇಕ ಆಕೆ ತಲೆಯಾಗಿತ್ತು ನನ್ನ
ಹೌದ್ರಲ್ಯ? ಹೌದಲ್ಲ, ನಮ್ಮ ಅಣ್ಣ ನಮ್ಮ ತಮ್ಮನು ಇಲ್ಲಿ ನನಗೆ ಕಾಣ್ತಿರ್ಬೇಕಲ್ಲ.
ನನಗ ನನ್ನ ತಮ್ಮ ಕಾಣ್ತಾನಪ್ಪ ಅಂತೇಳಿ ಏನ್ ಮಾಡ್ತಿದ್ರು, ತಮ್ಮನ ಮಗನ ತುಡುಗಲೆ ಬಂದು ಬಂದು ನಿಂದಿರ್ತಿದ್ದ
ಹಾ, ಹೌದಲ್ಲ, ಮಗನ ತುಡುಗಿಲೆ ಬಂದ್ ಬಂದ್ ನಿಂದಿರ್ತಿಳ್ರಿ ಆಕಿ.
ನಮೋಜ್ ಮಾಡ್ತಿದ್ದ ಒಂದ ಒಂದ್ ದಿವಸ ನಾಡ್ತಿದ್ದ.
ಹಾ
ಒಂದಾನ ಒಂದ್ ದಿನ ನಮೋಜ್ ಮಾಡೋ ಟೈಮ್ದೊಳಗೆ ಯಾವ ಮೈಬು ಸುಬಾನೆ ತನ್ನ ತಾಯಿ ನದರಿಗೆ ಬಿದ್ದಳು.
ಹಾ ಹೌದಲ್ಲ, ಮೈಬೂ ಸುಬಾನಿಗೆ ತನ್ನ ತಾಯಿ ನೆದರಿಗೆ ಬೀಳ್ತಾಳ ಮಾಸ್ತರ.
ಹೋಗ್ತಾನು, ಅಮ್ಮ ಇಲ್ಲಿ ಬರಬಾರ್ದು ನೀನ, ಇಲ್ಲಿ ಬರುವಂತ ಜಾಗ ನಿಂದಲ್ಲ ತಾಯಿ, ನಿನ್ನ ಕಾಲು ಬೀಳ್ತೀನಿ, ಇನ್ನೊಮ್ಮೆ ಇಲ್ಲಿ ಬರಬೇಡ ಹೋಗತ್ತ ಮನೆಗೆ ಕಳಿಸ್ತಾನ.
ಹಾ ಅಮ್ಮ ಇಲ್ಲಿ ಬರಬಾರ್ದ ನೀ ತಾಯಿ. ಹೌದ್ರಲ್ಲ, ಹೌದೌದ್ರಿ,
ಯಾಕಾಗ್ಬತ್ತಂದ್ರೆ ಹೊಳ್ಳಿ ಹೋಗ್ತಾಳೆ.
ಹೋಗ್ತಾಳ.
ಈಕೆ ಆಸೆ ಏನಿತ್ತು, ಅಣ್ಣ ಸತ್ತ ಬರೀ ಆರು ತಿಂಗಳಾಗಿತ್ತು, ನನ್ನ ಅಣ್ಣನ ದೇಹ ನೋಡ್ಬೇಕಂತೇಳಿ ಮತ್ತೆ ಚಟ ಆಗಿತ್ತು ಈಕೆ.
ಏನಿತ್ರಿ? ಹಾ ಹೌದಲ್ಲ, ಮಾತು ನೋಡುವಂಗಾಗಿತ್ರಿ.
ಮೈಬು ಸುಬಾಣ ಇದ್ದದ್ದು ಎಲ್ಲಾ ಆತ್ಮಗಳು ಎಬ್ಬಿಸಿ ನಮೋಜು ಮಾಡ್ತಿದ್ಲ.
ಮಾಡ್ತಿದ್ಲ,
ನನ್ನ ಅಣ್ಣ ಸಿಗ್ತಾನಪ್ಪ ಅಂತೇಳಿ ಮತ್ತೆ ಮತ್ತೆ ಮೈಬು ಸುಬಾನಿ ಕೂಡ ಕಂಡ ಬಂದಳು.
ಮತ್ ಹೋಗ್ತಾಳ್ರಿ.
ನಮೋಜು ಮಾಡಕತ್ತ ಆ ಟೈಮಿನ ಬಂದು ಇದ್ರಿಗೆ ನಿಂತಳು.
ಹಾ ಹಾ
ಸಿಟ್ಟಿಗೆ ಬಂದು ತಾಯಿ ನಗರ ಬಿದ್ದ.
ತಾಯಿ ನೆದರಿಗೆ ಬಂದು ಸಿಟ್ಟು ಬಿಡ್ತಾನ್ರಿ.
ದನದನದನ ಹೊಡ್ಕೊತ ಸಿಟ್ಟಿ ಬಿದ್ದು ಹೇಳ್ತಾನು, ಅಮ್ಮ ನಿನಗೆ ಒಮ್ಮೆ ಹೇಳೇನಿ, ಒಟ್ಟ ಸೂರ್ಯ ಚಂದ್ರ ಇರುವವರೆಗೆ, ಇದು ನದಿ ನೀರು ಹರಿವರೆಗೆ, ಇದು ಏನೇನು ಈ ಕಲಿಯುಗದೊಳಗೆ ಬಂದ ಇನ್ನು ನೀವು ಹೆಣ್ಮಕ್ಳಿಗೆ ಸ್ಮಶಾನಕ್ಕೆ ಬರಬಾರ್ದವ ಬರಬಾರ್ದು ನಮ್ಮ ಅಣ್ಣ.
ಏನತ್ತಾನ್ರಿ? ಅಮ್ಮ ಇದು ಒಮ್ಮೆ ತಾಕಿತ್ತ ಸೂರ್ಯ ಚಂದ್ರ ಇರುವವರಿಗೆ, ನದಿ ನೀರು ಹರಿವರಿಗೆ ಈ ಕಲಿಯುಗದೊಳಗ ಬಂದ.
ಯಾಕಂದ್ರ ಮೈಬು ಸುಬಾನಿ ಹೇಳ್ಯಾನ ತಾಯಿ.
ಹಾ ಹೌದಲ್ಲ, ತಾಯಿಗೆ ಮೈಬೂ ಸುಬಾನಿ ಹೇಳ್ಯಾನ ಹುಡುಗ.
ಇದು ನಿನ್ನ ಉತ್ತರ ಅದಕ್ಕೆ ಬರದಿಲ್ಲ ತಮ್ಮ.
ಹಾ ಮತ್ತೇನಾಗೈತಿ ಮಾಸ್ತರ?
ಇದ್ರ ತದ್ವಿರೋಧ ಹೇಳ್ಬೇಕಾದ್ರೆ ನಿನಗ, ಯಾಕಂದ್ರ ಮನಿ ಒಳಗ ನಿನ್ನ ತಾಯಿ, ನಾನ್ ನಿನ್ನ ತಾಯಿ ನಿನ್ನ ಡಿಲಿವರಿ ಆಗೋ ಟೈಮ್ದೊಳಗ
ಹಾ ಮನಿ ಒಳಗ ನಿನ್ನ ತಾಯಿ ನಿನ್ನ ತಾಯಿ ಹೌದಲ್ಲ, ನಿನ್ನ ಹಡದ ಹೊರಸಲ್ದಾಗ ಮಣ್ಕೊಂಡ ಮ್ಯಾಲ ಮಣ್ಕೊಂಡಾಗ
ಕೊಳ್ಳಾಗ ಕೂದಲಿಲ್ಲ, ಮೂಗುಬಟ್ಟಿಲ್ಲ, ಕುಂಕುಮಿಲ್ಲ, ಕಾಲುಂಗುರಿಲ್ಲ, ಕಿವ್ಯಾಗನು ಇಲ್ಲ, ಮಂಗಳ ಸೂತ್ರ ಇಲ್ಲ, ಒಂದು ಪಟ್ಟ ಅರಿವಿಲ್ಲ.
ಕೊಳ್ಳ ಗುಳ್ದಾಳಿ ತೆಗದಾರು, ಮುಗುವಟ್ಟಿಲ್ಲ, ಕುಂಕುಮಿಲ್ಲ, ಕಾಲುಂಗ್ರಿಲ್ಲ, ಯಾವ ಬಳಿ ಇಲ್ಲ, ಯಾವ ಜೋಡ್ನ ಇಲ್ಲ. ಯಾವಾಗಿದ
ನಿನ್ನ ಹುಟ್ಟಿ ನಿನ್ನ ಹಡಿತ್ನಾಗ
ಈ ಕುರ್ಸಾಲೆ ಕಂಬೋಗಿ ಸುರೇಶನ್ ಹಡಿವೈತ್ನಾಗ್ರಿ ಇದು
ತಾಯಿ ಬಟ್ಟ ಬತ್ತಲೆ ಅದಾಳಲ್ಲಿ ಅದಾಳಿಲ್ರಿ.
ಅದಾಳ್ರಿ.
ಆ ಟೈಮ್ ನೀ ಯಾಕೆ ಹೋಗಿಲ್ಲ ನನಗೆ ಬಂದ
ಹೌದಲ್ಲ, ಆ ಟೈಮ್ದಾಗ ನೀ ಗಂಡಸಿದ್ದಾವ ಅಲ್ಲಿ ಪ್ರವೇಶ ಯಾಕಾಗಿಲ್ಲ ಸುರೇಶ್?
ಸುರೇಶಿಯ ಇದನ್ನ ಹೇಳಿ ಹೋಗ.
ಮತ್ತ ಇವೆಲ್ಲ ಜೋಡ್ನ ತೆಗೆದಿದ್ದ ಟೈಮ್ದಾಗ ನಾ ಗಂಡ ನಾ ಗಂಡ ನಾ ಗಂಡ ನಾ ಗಂಡ ಸಾಯಕತ್ತಿದಿಲ್ಲ.
ಹಾ ಆಡತ್ತ ನೀ ಗಂಡ ಎಲ್ಲಿ ಹೋಗಿದ್ದಿ?
ಈ ಜೋಡ್ನ ಎಲ್ಲ ತೆಗೆದಿಟ್ಟ ಟೈಮ್ದಾಗ ನೀ ಗಂಡ ಏನು ಒತ್ತಿ ಹೋಗಿದ್ಯೋ, ಏನ ಕಬ್ಬು ಹೇರಾಕ್ ಹೋಗಿದ್ಯೋ, ಏನ್ ಹಮಾಲಿ ಮಾಡಕ್ ಹೋಗಿದ್ಯೋ?
ಹಾ ಹೌದ್. ನೀವು ಗಂಡರು ಯಾವಾಗ ಆಗ್ಯಾನಂದ್ರೆ ಗಂಡ ಆಗಿಲ್ಲ.
ನೀ ಗಂಡ ಆಗ್ಬೇಕಾದ್ರ ಯಾವಾಗ ಆಗ್ಯದಿ? ಬರ್ತಾರ ಹೆಂಗ ನೋಡ್ರಿ, ಮೂರು ಮಂದಿ ತ್ರಿಮೂರ್ತಿಗಳು, ಬ್ರಹ್ಮ ವಿಷ್ಣು ಮಹೇಶ್ವರ್ರಿ, ಅನುಸಯ ಇದ್ದಾಕಿರಿ.
ಹಾ ನೋಡ ಬಾಳ ಉದ್ಕೊಂಡನ್ರಿ. ಹ್ಮ್ ಹಾ
ಮೂರು ಮಂದಿಗೆ ನೀರು ಮಾಡಿ ಸಿಪ್ಪಡಿಸಿ ಕೂಸುಗೋಲು ಮಾಡಿ ಇವಕ್ಕೂ ಹೊಟ್ಟಿಗೆ ಹಾಕಿ ಇದ್ರ ಹೆಣ ಚಂದ ಮಾಡಿ.
ಹಾ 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 ನೋಡು, ಧರ್ಮಕ್ಕೆ ಧರ್ಮವೇ ಜಯವೆಂಬ ದಿವ್ಯ ಮಂತ್ರ.
ಹೌದೌದ್ರಲ್ಲ,
ಯಾಕಂದ್ರೆ ತಾಯಿ ಮನೆಗೆ ಊಟಕ್ಕೆ ಹೋಗ್ಯಾರ ಮೂರು ಮಂದಿ.
ಹೌದಲ್ಲ, ಮೂರು ಮಂದಿ ಅವ್ವನ ಮನೆಗೆ ಊಟಕ್ಕೆ ಹೋಗ್ಯಾರ್ರಿ.
ತಮ್ಮಗ ಊಟ ಮಾಡಿ ಬರ್ಬೇಕಲ್ಲ ತಾಯಿ ಮನ್ಯಾಗ.
ಕಮ್ಮಗ ಊಟ ಮಾಡಿ ಮನೆಗೆ ಬರ್ಬೇಕ್ರಲ್ಲ ಮಾಸ್ತರ್.
ಆ ನೀಡು ಟೈಮ್ದಾಗ ಹೆಣ್ಮಾಳಿಗೆ ಹೇಳ್ತಾರು,
ನನ್ನ ತಾಯಿಗೆ ಏನತ್ತಾರ್ರಿ
ನೀ ಬಟ್ಟ ಬಯಲೆ ಅರಿವಿಲ್ಲದ ನೀಡಿದ್ರೆ ನಾವು ಊಟ ಮಾಡ್ಕೊಂಡಿರ್ಲಿಕ್ಕೆ ಇಲ್ಲ.
ಇವ್ರು ನೋಡ್ರಿ, ಬ್ರಹ್ಮ ವಿಷ್ಣು ಮಹೇಶ್ವರ್ ಯಾರ ಮಾತು ಕೇಳಿ ಬಂದಾರ್ರಿ?
ಇದು ಧರ್ಮನ ಹೇಳಿ ನೋಡು ನೀವು.
ಇವ್ರು ಯಾರ ಮಾತು ಕೇಳಿ ಬಂದಾರ ಅಲ್ಲಿ?
ಧರ್ಮೋ ರಕ್ಷಿತ ರಕ್ಷಿತಂ. ಯಾವಾಗಿದ್ರು ಧರ್ಮ ಕಾಪಾಡ್ಬೇಕಮ್ಮ.
ಅದಕ್ಕ ಇವ್ರು ಬರ್ಬೇಕಾದ್ರೆ ಯಾರ ಮಾತು ಕೇಳಿ ಬಂದಾರು?
ಹಾ ಅಲ್ಲಿ ಯಾರು ಮಾತು ಕೇಳಿ ಬಂದಾರ್ರಿ?
ಭೂಲೋಕದಿಂದ ತೆಳಗಿಳಿದು ಬರ್ಬೇಕಾದ್ರೆ ಯಾರ ಮಾತು ಕೇಳಿ ಬಂದಾರಪ್ಪ ಅಂದ್ರ ತಾಯಿ ಲಕ್ಷ್ಮೀ ಪಾರ್ವತಿ ಸರಸ್ವತಿ ಮಾತು ಕೇಳಿ ಇವ್ರು ಮೂರು ಮಂದಿ ತೆಳಗಿಳಿದು ಬಂದಾರ್ರಿ.
ಹಾ
ಮತ್ತೆ ಹೆಂಗಸರ ಮಾತು ಕೇಳಾಕ ನಿಮ್ಮ ನಾಚಿಕೆ ಎಬ್ರು ಮಾನ ಮರ್ಯಾದೆ ಇತ್ತು ಇಲ್ಲ ಈಗ?
ಹೌದಿಲ್ಲ, ಹೇಳ್ತಾರೆ ಹೇಳ್ತಾರೆ ನೋಡೋಣ.
ನಿನ್ನ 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 ಹೊಳ್ಯಾಳಿ ಬಂದು ಹೋಟೆಲ್ದಾಗ ಹೊಳ್ಯಾಳಿ ಬಂದು ನಾಳೆ ಐದು ಗಂಟೆ ತನ ನೀ ಹೋಟೆಲ್ದಾಗ ಸಾಯುದಿನ್ನ.
ಬಾಳ ಶಾಣೆ ಅದಾನ, ಬಾಳ ಓದ್ಕೊಂಡಾನ. ನೋಡೋಣ ತಮ್ಮ, ಇದನ್ನ ಪದ ಜವಾಬ್ ಮಾಡಿದನು. ಇದನ್ನ ಒಂದ ಪದ ಮತ್ತೆ ಸಕ್ಕಿ ಹೊನ್ನಾರಿದ ಅದು ಜವಾಬ್ ಮಾಡ.
ಏ ಪ್ರಪಂಚದೊಳಗ ಪಾರ್ವತಿ ಇರ್ತಾಳ, ಏ ಆಟ ಅಲ್ಲ ಇದು ಹಸಿದಾಟ. ಆ ಏ ಗರ್ವ ಗಂಭೀರ ಅರಿವಿನ ದೇಹ ಪರಪಂಚ ಮೂಲ ಪರ್ವತ ಗೋಡಾಗಿಯಗ ಗಾಗಿಯ. ಏ ಗರ್ವ ಗಂಭೀರ ಅರಿವಿನ ದೇಹ ಪರಪಂಚ ಮೂಲ ಪರ್ವತ ಗೋಡಾಗಿಯಗ ಗಾಗಿಯ. ಏ ಪ್ರಪಂಚ ಬಿಟ್ಟವರ ಬಾಸಿ ಬೀಳತೀರಿಯ, ಏ ದಾಸಿಯಾಗಿ ಹೋಗೋದು ಜನ್ಮ. ಏ ಬೀಜ ಅಳದ ಮ್ಯಾಲ ಕಾಂದಿನ ಕಂಬಕ ಕಟ್ಟಿ ಕೇಳತಾನ ಯಮಧರ್ಮ ನಿಮ್ಮ ಯಮಧರ್ಮ ಗಿಯಗ ಗಾಗಿಯ. ಏ ಧರ್ಮ ಕರ್ಮ ತೂಕ ಮಾಡ್ತಾರೋ, ಏ ಅವರ ತೆಗಿರೋದಿಲ್ಲ ಹೆಚ್ಚ ಕಮ್ಮ. ಏ ತತ್ವ ಬರವರಿ ಅಳದ ಬಳಸಿದ ನಿಶ್ಚಿಂತೆಯಾಗಿರೋ ಕಾಯಿ ಮಾಗಿಯಗ ಗಾಗಿಯಗ. ಏ ತತ್ವ ಬರವರಿ ಅಳದ ಬಳಸಿದ ನಿಶ್ಚಿಂತೆಯಾಗಿರೋ ಕಾಯಿ ಮಾಗಿಯಗ ಗಾಗಿಯ. ಮಾಡಬಾರ್ದ ಮಾಡಬಾರ್ದ ಮಾಡಿದೀಯ ಕೇಳ ಮಾಡಿದೀಯ ನೀ ಬಿದ್ದಿದ್ದಲ್ಲಿ ಕೇಳತಾನ ಗಿಯಗ ಗಾಗಿಯಗ. ಹಿಂಬರ್ಕಿ ಮುಂಬರ್ಕಿ ಯಾವುದು ಅರಿಯೋಣಿ ಕಾಮ ಕೇಳ ಕಲ್ಮ ಅರಿಯೋಣಿ ಕಾಲ್ಮ. ಆ ನೆಲೆಯೆಲ್ಲ ನೀರ ಬಾಳ ಗೋಮಾಗಿಯಗ ನೆಲೆಯೆಲ್ಲ ನೀರ ಬಾಳ ಮಾಗಿಯಗ ಗಾಗಿಯಗ. ಚೌಕಾಸಿ ಹೇಳತಿ ತಿರುಗುದತಿ ನೀ ಸೋಮ, ಕೇಳ ಸೋಮ, ತಿರುಗುದತಿ ಸೋಮ. ಆ ಏನ ತಿಳ್ಕೊರಾಕ ಎಲೆ ಹೋಮಾಗಿಯಗ ಗಾಗಿಯಗ. ಇದನ್ನ ತಿಳ್ಕೊರಾಕ ಎಲೆ ಹೋಮಾಗಿಯಗ ಗಾಗಿಯಗ. ಏ ಕೊಟ್ಟಿ ಜಾತಿ ಸತ್ತರೇನ, ಕೊಟ್ಟಿ ಜಾತಿ ಸತ್ತರೇನ.